ಹಲೋ ಅಪ್ಪಾಜಣ್ಣ, ನಾನು ದೊಡ್ಡ ಶಂಕರಕ್ಕನ ಮಗ ದಿನಿ.
ಹಲೋ, ಯಾರು? ದಿನಿ? ಹಾಂ ಹೇಳಪ್ಪ.
ಚೆನ್ನಾಗಿದ್ದೀರಾ?
ಅಯ್ಯೋ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ತಾತ ಚೆನ್ನಾಗೈತಾ? ರಾಜಣ್ಣ ತಾತ?
ಯಾರು?
ರಾಜಣ್ಣ ತಾತ
ಹ್ಞೂ ಕಣೆ, ಚೆನ್ನಾಗವ್ರೆ.
ಹುಷಾರಾಗೈತಾ?
ಹಾಂ ಹುಷಾರಾಗದೆ ಯಾರು ಕುಂತೋಗದೆ ನಿಮ್ಮ ತಾತನಾಗೆ ಇವರು ಕುಂತೋಗ್ಬಿಟ್ಟವ್ರೆ.
ಅವ
ಹಾಂ ಅಂದರೆ ಎಲ್ಲೂ ಓಡಾಡೋಕ್ಕಿಲ್ಲ.
ನಾನು ಮುಂದಿನ ವಾರ ಊರಿಗೆ ಬರ್ತಾ ಇದ್ದೆ.
ಹಾಂ
ಈಗ ರಾಜಣ್ಣ ತಾತ ಏನು ಎಣ್ಣೆ ಗಿಣ್ಣೆ ಹೊಡಿತದ ಅಥವಾ ಬಟ್ಟೆ ಗಿಟ್ಟೆ ತಗೊಬರೋಣ, ಏನಾರು ತಗೊಂಬರಲ್ಲ?
ಏ ಏನು ತರಬೇಡ, ಅಚ್ಚುಕಟ್ಟಾಗಿ ಕಣ್ ತುಂಬ ನೋಡ್ಕೊಂಡು ಮಾತಾಡ್ಸ್ಕೋಗು ಬಾ.
ಅಯ್ಯ ಬರ್ತೀನಿ, ಅದಕ್ಕೆ ಏನು ತರಬೇಕು ಹೇಳ್ಬೇಕು ಅಲ್ವಾ? ಅವ್ರಿಗೆ ಏನು ಇಷ್ಟ ಕೇಳ್ಬೇಕು. ಎಣ್ಣೆ ಗಿಣ್ಣೆ ಕುಡಿತದ ಇನ್ನೂ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಎಲ್ಲ ಸ್ಟಾಪು, ಏನಿಲ್ಲ ಕತೆ.
ಎಲ್ಲ ಮತ್ತೆ ಏನು ತಗೊಬರ್ಬೇಕು?
ಏ ಏನು ತರಬೇಡ ಬಾರ, ಅವ್ರು ಏನು ಹಾಕೊಂಡು ಸೋಕಿ ಮಾಡಕ್ಕೆ ಹೋಗಿದ್ದು, ಎಲ್ಲಿಗೆ ಹೋಗಿದ್ದು, ಗಿಡ ಎಲ್ಲ ಆಟ ಹೊಡಿತಾರೆ.
ಹಾಂ ಹಾಂ
ಎಲ್ಲ ಏನು ಬೇಡ ಬಾ, ಬಂದು ಅಷ್ಟೇ ಮಾತಾಡ್ಸ್ಕೊಳ್ಳೋದು ಸಾಕು.
ಮಾತಾಡ್ಸೋದು ಇರಲಿ. ನಮ್ಮ ಅಜ್ಜಿ ಯಾವಾಗಲೂ ಹೇಳೋದು,
ಹಾಂ
ಏ ರಾಜಣ್ಣ ಎತ್ತಾಡ್ಸ ನಿನ್ನ, ಎತ್ತಾಡ್ಸ ನಿನ್ನ ಅಂತ.
ರಾಜ ರಾಜ ಆಗ ಸಣ್ಣದ್ರಲ್ಲಿ
ಸಣ್ಣದ್ರಲ್ಲಿ ನಮ್ಮನ್ನೆಲ್ಲ ಎತ್ತಾಡ್ಸೋರು ಅವರು.
ನಾನು ಕರ್ಕೊಂಡು ನಿಮ್ಮ ಫೋಟೋ ಹೊಟ್ಟಿದ್ದೀನಿ ಗೊತ್ತಾ?
ಹ್ಮ್
ನಿಮ್ಮ ಹಳ್ಳಿ ಜೊತೆ ನಿಂತು ಮಾಡ್ಸಿದ್ದೀನಿ ನೋಡು, ನಾವು ಎಲ್ಲ ಹೋಗುವ ಕೊಡ್ತಿದ್ದು.
ಹ್ಮ್ ಹ್ಮ್ ಅದಕ್ಕೆ ಈಗ ನೆಕ್ಸ್ಟ್ ವೀಕ್ ಬರ್ತಾ ಇದ್ದೆ ಊರಿಗೆ.
ಈಗ ಹಾಂ ಬಾ ಬಾ.
ಏನು ತಗೊಂಬರೋಣ ಅಂತ ಕೇಳೋಣ ಅಂತ ಮಾಡಿದೆ. ಎಣ್ಣೆ ಗಿಣ್ಣೆ ಕುಡಿದಾನೆ, ಎಣ್ಣೆ ತಗೊಂಬರೋಣ ಅಂತ.
ಹಾಂ ಏ ಇಲ್ಲ ಇಲ್ಲ, ಏನು ತಗೊಳಕಿಲ್ಲ ಬಾ.
ಏನು ತಗೊಳಲ್ವ ಈಗ?
ಎಲ್ಲ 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 ಬಿಟ್ಬಿಟ್ಟಾರೆ ಎಲ್ಲ.
ಸರಿ ಆಯ್ತು. ಎಲ್ಲ ಎಲ್ಲ ಆರಾಮಾಗಿ ಅವ್ರು ತಾನೆ?
ಸರಿ, ಎಲ್ಲಿದ್ದೀ ಈಗ?
ಬೆಂಗಳೂರು.
ಬೆಂಗಳೂರಲ್ಲಿ ಇದೆಯಾ?
ಹ್ಮ್
ಏನು ಫೇಸ್ಬುಕ್ ಸಿಕ್ಕಾಪಟ್ಟೆ ನಿಂದೇನಪ್ಪ ಅವ.
ಅವ ನಮ್ಗೆ ಕೊಟ್ಟಿದ್ರಲ್ಲ ಅವನ ಈಗ ಅದಕ್ಕೆ ವಾಪಸ್ ಕೊಡ್ತಾ ಇದ್ದೆ ಎಲ್ಲರಿಗೂ
ನಾನಂತೂ ಬೆಳಗ್ಗೆ ಸಾಯಂಕಾಲ ಆಯಿತು ಅಂದ್ರು. ಹಾಂ ಏನು ಸಿಕ್ಕಾಪಟ್ಟೆ ಬುರ್ತಾ ಕುಂತಿದ್ದಿ
ಅಲ್ವಾ? ಈಗ ನಾವು ಅವ್ರ ಥರ ಹಾ
ನೋಡ್ತಾ ಇದ್ದೀನಿ ಹಾಂ ನೋಡ್ತೀನಿ ನೋಡ್ತೀನಿ, ಡೈಲಿ ನೋಡ್ತಾ ಇದ್ದೀನಿ.
ಈಗ ನಾವು ಅವ್ರ ಥರ ಬೀದಿಲಿ ನಿಂತ್ಕೊಳಕಾಯ್ತದ
ಕೊಡೋಕ್ಕಾಗಲ್ಲ, ಬೇಡ,
ಅಲ್ವಾ? ಅದಕ್ಕೆ ಕೊಡತವೇ ಕೊಡ್ಬೇಕು ಅವ್ರಿಗೆ.
ಸಾಕು ಸಾಕು. ಒಳ್ಳೆ ಲಿಮಿಟಲ್ಲಿ ಕೊಡು, ಜಾಸ್ತಿ ಹೆವಿ ಮಾಡ್ಕೊಬೇಡ.
ವೀನೇ ಮಾಡ್ಕೋಬೇಕು. ಏ ಎಂತೆಂಥವ್ರು ಏನೋ ಅಳ್ಳಾಡ್ತಲ್ಲ, ಇವ್ರಿಗೆಲ್ಲ ಎದ್ರಕೊಂಡ್ರೆ ಆಯ್ತದ ಊರವ್ರಿಗೆ?
ಯಾರೇನು ಮಾಡೋಕ್ಕಾಗಲ್ಲ ಅಂದ್ರೆ ಏನೋ ಒಂದು ಬೋರ್ ಕೊಡ್ತಾರೆ ಅಷ್ಟೇ ಕತೆ.
ಮತ್ತೆ ಅಷ್ಟೇ, ಏನು ಮಾಡ್ಕೊಳಕ್ಕಾಗಲ್ಲ.
ಮುಂದ್ಗಡೆ ಬಗ್ಳಕ್ಕಾಗಲ್ಲ, ಹಿಂದ್ಗಡೆ ಬಗ್ಳ್ಕೋತಾರೆ
ಅಂಬೇಡ್ಕರ್ ಕೊಟ್ಟಿರೋದು ಏನಕ್ಕೆ? ಅಂಬೇಡ್ಕರ್ ಕೊಟ್ಟಿರೋ ಸ್ವಾತಂತ್ರ್ಯನ ಉಪಯೋಗಿಸ್ಕೊತಾ ಇದೀನಿ ನಾನು ಅಷ್ಟೇ
ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ವಾ?
ಮಾಡಿ ಮಾಡಿ ಮಾಡ್ದೆ ಒಳ್ಳೇದು ಮಾಡ್ಬೇಕು, ಮಾಡು, ಸರಿ ಮಾಡ್ತಾರೆ, ಸರಿ ಕತೆ.
ಹಂಗ್ ಮಾಡಿದ್ರೆ ಸರಿ ಇರೋದಕ್ಕೆ ಅಲ್ವಾ ಎಲ್ಲರೂ ಈಗ ಫೋನ್ ಮಾಡಿ ಫೋನ್ ಮಾಡಿ ಕರಿತಾ ಇರೋದು, ಟಿವಿ ಕರಿತಾವ್ರೆ ಬಿಗ್ ಬಾಸ್ಗೆ.
ಹೌದಾ?
<laughs> ನಾನು ನಿಮ್ ಬಿಗ್ ಬಾಸ್ ಬರೋ ಸಂಬಳ ನನಗೆ 3 ತಿಂಗಳಿಗೆ ಬರ್ತದೆ.
ಸಿಕ್ಕರ್ ಚಾನ್ಸ್ ಸಿಕ್ಕರು ವೈದ್ಯರು ಕೊಡ್ಬೇಡ, ಚಾನ್ಸ್ ಸಿಕ್ಕರು ಬಿಡ ಹೋಗು.
ಹಾ ಏ ಕೆಲಸ ಬಿಟ್ಬಿಟ್ಟು ಹೋಗ್ಬೇಕಣ್ಣ, ನಾವೆಲ್ಲ ಒಂದಿನದ ಕೂಳು.
ಏ ಕೆಲಸ ಅಂದ್ರೆ ಏನಿಲ್ಲ, ಮೊದಲು 3 ತಿಂಗಳು ಅಷ್ಟೇ.
ಹ್ಞೂ 3 ತಿಂಗಳು ನಮ್ಗೆ ಆಫೀಸಲ್ಲಿ ಹಂಗಿರಲ್ಲ, ಇವು ನಮ್ಮ ಮೇಲೆ ಪ್ರೈವೇಟ್ ಕೆಲಸಗಳಲ್ವಾ?
ಓ ಆ ಥರ ಇದು ಮಾಡಂಗಿಲ್ವಾ?
ಹಾ ಹಂಗ ಹೋಗಿ ಬರಲ್ಲ ನಾವು. ಅವ್ರು ಕೊಡೋ ಕಿತ್ತೋಗಿರೋ
ಹಂಗಾರೆ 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 ಬೇಡ ಬೇಡ ಹಂಗಾರೆ.
ಅವ್ರು ಕೊಡೋ 15-20 ಲಕ್ಷಕ್ಕೆ ನಾವಿಲ್ಲಿ ವರ್ಷದ ಕೂಳ್ ಬಿಡಕ್ಕಾಗದ?
ಏ ಬೇಡ ಬೇಡ ಹಂಗಾರೆ ಬೇಡ. ಅದಲ್ಲ ಒಡಲಿ ಗುರ್ತಿಸ್ಕೊಬಿಡ್ತೀಯ ಒಟ್ಟಿನಲ್ಲಿ.
ಏ ಅದಾಗ ಟೈಮ್ ಬಂದಾಗ ಆಯ್ತದೆ ಬಾಣ.
ಅಲ್ಲ, ಗುರ್ತಿಸ್ಕೊಬೇಡ, ಇದ್ರಲ್ಲೂ ಗುರ್ತಿಸ್ಕೊತಾ ಇದ್ದೆ ಅಂದ್ರೆ ಇದು ಲೇಟ್ ಆಗಿಲ್ಲ ಅಂದ್ರೆ ಜಲ್ದಿ ಗುರ್ತಿಸ್ಕೊತೀಯ ಅಂತ.
ಏ ಬಿಗ್ ಬಾಸ್ ಎಲ್ಲ ಯಾವ ಲೆಕ್ಕ ಇಲ್ಲ, ಬರ್ರಿ ಇನ್ನು ನೆಕ್ಸ್ಟ್ ದೊಡ್ಡ ಲೆವೆಲ್ಗೆ ಬೆಳೆಯೋಣ.
ಸರಿ ಸರಿ ಬಾ. ಎಲ್ಲಿಗೆ, ಬೆಂಗಳೂರು ಇದೆಯಾ?
ಬೆಂಗಳೂರಲ್ಲಿ ಇದೀನಿ. ಅವ್ರು ಕರೆದವ್ರೆ, ಆಮೇಲೆ BJP ಅವರು ಕರೆದವ್ರೆ. ಮೇನ್ ಇದಕ್ಕೆ ಅವ್ರದ್ದು ಸ್ಟ್ರಾಟಜಿ ಮಾಡ್ತಾರಲ್ಲ ಎಲೆಕ್ಷನ್ಗೆ,
ಹೌದಾ?
ಅವರು ಕರೆದವ್ರೆ. ಬಟ್ ನಾನು ಹೋಗಲ್ಲ ಅವ್ರ ಜೊತೆ ಎಲ್ಲರ ಜೊತೆ ಇದ್ದೀನಿ, ಬಟ್ ಹೋಗಲ್ಲ. ಯಾಕೆ ಗೊತ್ತಾ, ರಾಜಕೀಯಕ್ಕೆ ಹೋಗ್ಬಿಟ್ರೆ ಮತ್ತೆ ಅಲ್ಲಿ ಜನಗಳು ಈಗ BJP ಕೊಂಡೋದ್ರೆ ಕಾಂಗ್ರೆಸ್ನವ್ರು ಬೈತಾರೆ.
ಹ್ಞೂ. ಬೇಡ ಬೇಡ ಬೇಡ, ಮಾಡ್ತಾರ ಕೆಲಸ ಬಿಡ್ಬೇಡ. ಅದು ಇದ್ದಂಗೆ ಬೇಕಾದ್ರೆ ಈಗ ನಾನು ಆಡು.
ಅಷ್ಟೇ ಅಷ್ಟೇ.
ಅದು ಬಿಟ್ಬಿಟ್ಟು ಒಟ್ಟಲ್ಲಿ ಯಾವ ಇದು ಮಾಡಕ್ ಹೋಗ್ಬೇಡ, ಆಶ್ವಾಸನೆ ಇದು ಮಾಡ್ಕೊಬೇಡ.
ಈಗ ಅವ್ನು ನಿಮ್ಮೂರವನು, ಅವ್ನು ಯಾವನವನು ಚಂದನ್ ಅಂದ್ಬಿಟ್ಟು ತಿರ್ಬೋಕಿ ಥರ ಹೋಗಿ ನಿಂತ್ಕೊಬಿಟ್ಟ ಎಲೆಕ್ಷನ್ಗೆ.
ಚನ್ನನಗೌಡಪ್ಪ ಇವನು ಹೇಳು, ಕುಮಾರಿ ಮಗ.
ಅದೇ ಹೇಳಿದ್ದು, ತಿರ್ಬೋಕಿ ಥರ ಹೋಗಿ ನಿಂತ್ಕೊಂಡಲ್ಲ, ಏನು ಕೆಲಸ ಮಾಡಿದ್ದ ಸಮಾಜಕ್ಕೆ ಅವನು?
ಅವೆಲ್ಲ ಏನು ಪ್ರಯೋಜನ ಇಲ್ಲ.
ಹಂಗೆ ಈಗ ನನಗೂ ಬರ್ತಾವೆ ಆಫರ್ಗಳು, ಟಿಕೆಟ್ ಕೊಡೋಕ್ಕೆ ರೆಡಿ ಅವರೇ ಯಾರೋ ಕೆಲವೊಂದು ಚಿಕ್ಕ ಪುಟ್ಟ ಪಕ್ಷದವರು, KRS ಪಕ್ಷ, ಆ ಪಕ್ಷ ಈ ಪಕ್ಷ ಅಂತ.
ಹ್ಞೂ.
ಅವ್ರ ಜೊತೆಲೆಲ್ಲ ಮರ ನಡಕ್ಕೆಲ್ಲ ಹೋಗ್ತೀವಲ್ಲ,
ಅಯ್ಯೋ, ಅವೆಲ್ಲ ಬೇಡ.
<laughs> ಅವೆಲ್ಲ ಏನಾದ್ರೆ ತಿರುಬುಕಿ ಶೋಕಿಗಳು ತಗೊಂಡು ಏನು ಮಾಡೋದು ನಾವು
ನೀನು ಬಂಗ ಮಾಡ್ಕೊಂಡು ಸಮಾಜ ಸೇವೆ ಅನ್ನೋ ಈ ವಿಷಯದಲ್ಲೆಲ್ಲ ಮಾಡ್ತಾ ಇದ್ರೆ ಮಾಡಪ್ಪ, ಒಳ್ಳೇದು.
ಅಲ್ವಾ? ಎಲ್ಲರಂಗೆ ಮಾಡ್ತಾ ಇದೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ. ಈಗ ಸಾಕು ನಮಗೆ, ನಮ್ಗೆ ಹಂಗೆ ರಾಜನ್ ತಾತನೇ CM ಇದ್ದಂಗೆ ಈಗ.
ಪರಿಸರದ ಬಗ್ಗೆ ಪರಿಸರದಲ್ಲಿ ಮಾಡ್ತಾ ಇದ್ದೀರಾ, ಒಪ್ಕೊಂಡೆ ಸರಿ ಮಾಡ್ತಾ ಇದ್ದೀ ಕತೆ.
ಹಾಂ,
ಹಾಂ, ಅದ್ರ ಬಗ್ಗೆ ಮಾಡ್ತಾ ಇದ್ದೀ ಮಾಡು. ನಾನು ಅಕ್ಕಿ ಡೈಲಿ ನೋಡ್ತೀನಿ.
ಈಗ ರಾಜನ್ ತಾತನೇ ನನಗೆ ದೊಡ್ಡ ಗ್ರೇಟ್ CM. ಈಗ ನಮ್ಮ ತಾತ ಇಲ್ಲ, ಸಿದ್ದಪ್ಪ ಇಲ್ಲ.
ಹಾಂ ಹಾಂ, ಹಳಬರಲ್ಲಿ.
ಸಿದ್ದಪ್ಪನ ಬಿಟ್ರೆ ಈಗ ನಮಗೆ ಊಟ್ನಹಳ್ಳಿಲಿ ಈಗ ರಾಜನ್ ತಾತನೇ ತಾತ ಇದ್ದಂಗೆ.
ಹಾಂ, ಅಲ್ಲಿ ಇನ್ನೂ ಒಂದು ತಾತ ಅದಲ್ಲ.
ಯಾರು ಚಿಕ್ಕ ತಾತ, ಚಟ್ನಿ ತಾತ.
ಹಾಂ ಹಾಂ, ಚಟ್ನಿ ಚಟ್ನಿ ತಾತ ಒಂದು ಅದಲ್ಲ.
ಆ ಚಟ್ನಿ ತಾತಂಗಿಂತಲೂ ನಮಗೆ ರಾಜನ್ ತಾತ ಮೇಲೆ ಪ್ರೀತಿ ಜಾಸ್ತಿ ನಮ್ಗೆ ಯಾವಾಗ್ಲೂ. ಸಿದ್ದಪ್ಪ ಮತ್ತೆ ಮಾದೇವಮ್ಮ ಯಾವಾಗ್ಲೂ
ಹಾಂ ಹಾಂ, ಕೊಂಡಮೇಲೆ ಹಾಸ್ಪಿಟಲ್ಲ.
ಯಾವಾಗ್ಲೂ ಹೇಳೋದು ನಮ್ಮ ಅಜ್ಜಿ, ನಾನು ಊರಿಗೆ ಬಂದಾಗೆಲ್ಲವಾಗ ಹೋಗೋ ರಾಜನ್ ಮಾತಾಡ್ಸ್ಕೊಬರೋಗೋ, ರಾಜನ್ ಮಾತಾಡ್ಸ್ಕೊಬರೋಗೋ ಅಂತ ಕಳ್ಸೋದು ನನ್ನ.
ಹ್ಞೂ. ನಿಜ ನಿಜ ನಿಜ.
ಹಂಗೆ ಅಷ್ಟು ಪ್ರೀತಿ ನಮ್ಮ ಅಜ್ಜಿಗೆ ರಾಜನ್ ತಾತನ ಮೇಲೆ.
ಹ್ಞೂ
ಆಮೇಲೆ ಅದಕ್ಕೆ ನನಗೆ ಇವತ್ತು ಸಡನ್ ಆಗಿ ಬೆಳಗ್ಗೆ ನೆನಪಾಯ್ತು ನನಗೆ, ರಾಜನ್ ತಾತ ಹುಷಾರಾಗೋಯ್ತು ಏನೋ ಗೊತ್ತಿಲ್ಲ, ನೋಡ್ಬೇಕು ನೋಡ್ಕೊ ಬರ್ಬೇಕು ಅಂತವ.
ಹ್ಞೂ. ನಾನು ಸ್ವಲ್ಪ ಒಂದು 2 ತಿಂಗಳೇ ಆಯಿತು.
ಸಣ್ಣ ತಾಯಮ್ಮ ತಿರ್ಕೊಂಡಾಗ್ಲೂ ಬರೋಕ್ಕಾಗ್ಲಿಲ್ಲ ನಾನು, ಸಣ್ಣ ತಾಯಮ್ಮ ತಿರ್ಕೊಂಡಾಗ್ಲೂ ಬರೋಕ್ಕಾಗಂಗಿಲ್ಲ.
ಅದೇ ಬಿಟ್ಟು ಎಲ್ಲೂ ಹೋಗಲ್ಲ ಅಷ್ಟೇ. ಹಾಂ
ಅದಕ್ಕೆ ಒಂದು ಮಾತಾಡ್ಸ್ಕೊ ಬರೋಣ ರಾಜನ್ ತಾತನ ಚೆನ್ನಾಗಿದ್ದಂಗೆ ಅಂದ್ಬಿಟ್ಟು ಅದಕ್ಕೆ ಫೋನ್ ಮಾಡಿದೆ.
ಹಾಂ, ಬಂದಾಗ.
ಬರ್ತೀನಿ ಬರ್ತೀನಿ.
ಸರಿ ಸರಿ, ಊಟ ಆಯಿತಾ?
ಸರಿ ಅಪ್ಪಾಜಿ, ಊಟ ಎಲ್ಲ ಆಯಿತು, ಆಫೀಸಲ್ಲಿದ್ದೆ, ಅದಕ್ಕೆ ನನ್ನ ನೆನಪಾಯ್ತಲ್ಲ ಮಾಡ್ಬಿಟ್ಟೆ.
ಹಾಂ, ಸರಿ ಸರಿ, ಆಯ್ತು. ಅಕ್ಕಿ ನನ್ನ ನಂಬರ್ ಮಡಿಕೊಂಡಿಯೋ ಇಲ್ವೋ ಅಂತಿದ್ದೆ.
ಸರಿ ಅಪ್ಪಾಜಿ, ಆಯ್ತು, ಒಳ್ಳೇದಾಗಲಿ. ಹ್ಞೂ, ಇಲ್ಲ ಇಲ್ಲ, ಏ ಬರ್ತೀನಿ.
ಸರಿ ಆಯ್ತು, ಬಾ.
ಹ್ಞೂ ಹ್ಞೂ.